ಅವರಿವರನ್ನದೇ ಎಲ್ಲ ಪತ್ರಕರ್ತ ಮಾಧ್ಯಮದವರಿಗೂ ಕೂಡ ಶರಣಾರ್ಥಿಯನ್ನು ಸಲ್ಲಿಸ್ತೇನೆ. ನಿನ್ನೆ ದಿನ ವಿಶೇಷ ನಮ್ಮ ರಾಜ್ಯದಲ್ಲಿ ನಮ್ಮ ಶಾಮನೂರು ಶಿವಶಂಕರ ಅಪ್ಪನವರು ನಿಧನ ಆಗಿದೆ. ಬಹಳ ಒಳ್ಳೆಯ ಮುತ್ಸದ್ದಿ ರಾಜಕಾರಣಿಗಳು. ಸುಮಾರು 6 ವರ್ಷಗಳ ಪರ್ಯಂತರ MLA ಸ್ಥಾನವನ್ನು, ಮಂತ್ರಿ ಸ್ಥಾನವನ್ನು, ಇನ್ನೂ ಅನೇಕ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು, ಸಮಾಜಮುಖಿ ಕಾರ್ಯಕ್ರಮ ಎಲ್ಲವನ್ನೂ ಕೂಡ ಮಾಡ್ಕೊಂಡು ಬಂದಿರತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು ನಿನ್ನೆ ದಿವಸ ನಿಧನರಾಗಿದ್ದಾರೆ. ವಿದ್ಯಾಸಂಸ್ಥೆಯಲ್ಲಿ ಗಣ್ಯವಾಗಿರ್ತಕ್ಕಂಥ ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಇನ್ನಿತರ ಹಲವಾರು ಕಾಲೇಜ್ ಆಗಿರ್ಬೋದು, ಬಡವರ ಅಂತ ಅವ್ರ ಕಡೆ ಹೋದರೆ ಬಡವರಿಗಾಗಿ ವಿಶೇಷ ಒಂದು ಕಾಳಜಿ ತೋರಿಸಿರ್ತಕ್ಕಂಥ ಅವರು ದಯಾನಿಧಿ ಅಂತವರು, ದಯಾನಿಧಿ ಆಗಿರ್ತಕ್ಕಂಥವ್ರು. ನಾ ಅನೇಕ ಮಂತ್ರಿಗಳನ್ನ ಕಂಡಿರ್ಬೋದು, ಅನೇಕ ರಾಜಕಾರಣಿಗಳು ಕಂಡಿರ್ಬೋದು. ಅದರ ಅವರ ಒಳ್ಳೆಯ ಸ್ವಭಾವ, ಒಳ್ಳೆಯ ನಡೆ, ಒಳ್ಳೆಯ ವಿಚಾರ ಇಟ್ಕೊಂಡ ಮಾದರಿಯಾಗಿ ರಾಜಕೀಯ ರಾಜಕಾರಣಿಯನ್ನು ಮಾಡಿ ಅವರು ನಿನ್ನೆ ದಿವಸ ನಿಧನರಾಗಿದ್ದಾರೆ. ಅವರಿಗೆ ಆತ್ಮಕ್ಕೆ ಮತ್ತು ಅವರ ಮಕ್ಕಳಿಗೆ, ಅವರ ಸಹಕುಟುಂಬಕ್ಕೆ ಆ ಶಕ್ತಿಯನ್ನ ದೊರಕಿಕೊಡ್ಲಿ, ಅವರಿಗೆ ಆತ್ಮಕ್ಕೆ ಚಿರಶಾಂತಿಯನ್ನು ದೊರೀಲಿ ಅಂತ ನಾನು ಇವತ್ತು ದಿವಸ ನಿಮ್ಮ ಮಾಧ್ಯಮದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಎರಡನೇದು ಅಂತಂದ್ರೆ ಎಲ್ಲ ಪತ್ರಕಾರ ಹೋರಾಟ, ಅನೇಕ ಅವರು ಸೌಲಭ್ಯಗಳು ಸಿಗಬೇಕಾಗಿದೆ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಸಿಕ್ಕಿಲ್ಲ. ಅವರು ಪತ್ರಕರ್ತರಾಗಿ ಸುದ್ದಿ ಮಾಡುವಂಥ ಸಂದರ್ಭದಲ್ಲಿ ಒಂದೊಂದು ಪ್ರಸಂಗ ಹೀಗಿರ್ತದೆ, ಜೀವ ಕೊಡುವಂತ ಸಂಬಂಧ ಕೂಡ ಬರ್ತಾವ, ಜೀವ ಕೊಡುವಂತ ಘಟನೆಗಳು ಕೂಡ ಬರ್ತಾವ. ಸಮಾಜಮುಖಿಯಾಗಿ ಇವತ್ತಿನ ದಿವಸ ತನ್ನ ಜೀವನ ತೊರೆದು ಅವರ ಸಮಾಜಕ್ಕಾಗಿ ಇವತ್ತಿನ ದಿವಸ ಸುದ್ದಿ ಕೊಡ್ತಾರೋ ಅಂತಂದ್ರೆ ನಿಮ್ಮೆಲ್ಲ ಸುದ್ದಿ ಎಲ್ಲ ಮಂತ್ರಿಗಳ ಅಥವಾ ಎಲ್ಲ ಶಾಸಕರ, ಎಲ್ಲ MLA MPಗಳ ಒಳ್ಳೆ ಸುದ್ದಿ ಮಾಡ್ತಾರೋ ಅಂತಂದ್ರ ಅವ್ರಿಗೇನು ಬೇಕು, ಅವ್ರಿಗೇನು ಕೊರತೆ ಇದೆ, ಅವ್ರಿಗೇನು ಕಷ್ಟ ಇದೆ, ಯಾವ ಕಷ್ಟದಲ್ಲಿದ್ದಾರೆ ಅವರು. ವಾರ್ತಾ ಮತ್ತು ಇಲಾಖೆ ಮಂತ್ರಿ ಆಗಿರತಕ್ಕಂಥವ್ರು ಮುಖ್ಯ ಆದ್ಯ ಕರ್ತವ್ಯ ಅವ್ರದ್ದು. ಒಂದು ಸ್ವಲ್ಪ ಇಲ್ಲಿ ಬಂದು ಭೇಟಿಯಾಗಿ ಅವ್ರ ಜೊತೆ ಕೂಡಿ ಏನು ಕಷ್ಟ ಇದೆಯಪ್ಪ ನಿಮಗ ಒಂದಿಟ್ಟ ಕೇಳಿ ಅವ್ರ ಕಷ್ಟವನ್ನು ತಾವು ಹಚ್ಕೊಂಡ್ರೆ, ಇಲ್ಲಿ ಬಂದು ಜರ್ಕಂತ ಅವ್ರು ಭೇಟಿ ಕೊಟ್ಟು ಹೋದ್ರೆ, ನಿಮ್ಮ ಬಹಳ ವಿನಂತಿಯಿಂದ ನಾ ಕೇಳ್ಕೊಳ್ತೇನೆ. ಒಂದು ಇವತ್ತಿನ ದಿವಸ ಸಮಾಜ ಒಳ್ಳೆ ಗಟ್ಟಿಯಾಗಿ ಉಳ್ಬೇಕಾದ್ರೆ ವಾರ್ತಾ ಸಂಚಿಕೆ ಅಥವಾ ವಾರ್ತಾಗಾರ ಬಹಳ ಮುಖ್ಯ. ಮುಂಜಾನೆ ಬೆಳಗ್ಗೆ ಎದ್ದು ಕೂಡಲೇ ನೀವು ಏನ್ ಹಿಡ್ತೀರಿ ಅಂತ ಕೇಳಿದ್ರೆ ಪೇಪರ್ ಇಡ್ತೇನೆ. ಎದ್ದು ಕೂಡಲೇ ಮೊದಲು ಎದ್ದು ಕೂಡಲೇ ಏನ್ ನೋಡ್ತೀರಿ ಅಂದ್ರೆ ಪೇಪರ್ ನೋಡ್ತೇನೆ, ಇವತ್ತು ಏನು ಸುದ್ದಿ ಇದೆ ಅಂತವನ್ನು ಒಳ್ಳೆ ಸುದ್ದಿ ಹಿಡಿದು ಕೊಡ್ತಕ್ಕಂಥವ್ರೆಲ್ಲ ನನ್ನ ಪತ್ರಕಾರ ಮಿತ್ರರಿಗೂ ಏನು ಅನ್ಯಾಯ ಆಗೈತಿ ಅಂತಕ್ಕಂಥ ಮಾತನ್ನ ತಾವೆಲ್ಲರೂ ಕೂಡ ಗಮನ ಹರಿಸ್ರಿ. ವಾರ್ತಾ ಮತ್ತು ಇಲಾಖೆ ಮಂತ್ರಿ ನಿಮಗೆ ವಿನಂತಿ ಮಾಡಿ ಹೇಳ್ತೇನೆ, ನೀವು ಈ ಕಡೆ ಗಮನ ಕೊಟ್ಟು ಒಂದ್ ಸ್ವಲ್ಪ ಅವ್ರಿಗೆ ಏನು ಕುಂದು ಕೊರತೆ, ಅವ್ರಿಗೆ ಬಸ್ ಪಾಸ್ ಆಗಿರ್ಬೋದು, ಅವ್ರಿಗೆ ವೇತನ ಆಗಿರ್ಬೋದು, ಅವ್ರಿಗೆ ಏನು ಇನ್ನೂ ಅನೇಕ ಅವರೆಲ್ಲ ಕುಂದು ಕೊರತೆಗಳೇ ನಾನು ಹೇಳಕ್ಕೆ ತಯಾರಿಲ್ಲ. ಬಂದು ಕೇಳಿ ಅವ್ರದ್ದು, ನೀವು ಕೇಳಿ ನೀವು ಅವರಿಗೆ ನಿಜವಾದ ನಿಮ್ಮ ಆತ್ಮೀಯತೆ ಅಥವಾ ನಿಮ್ಮ ಸ್ವಾಭಿಮಾನ ಅಥವಾ ನಿಮ್ಮ ದಯಾ ನಿಮ್ಮಲ್ಲಿ ಇರ್ತಿತ್ತು ಅಂದ್ರೆ ನಿಜವಾಗಿ ಬರ್ತೀರಿ, ಬಂದು ನೀವು ಅವ್ರಿಗೆ ಸಹಕರಿಸ್ತೀರಿ, ಬಂದು ಸಹಕರಿಸಬೇಕು ಅಂತಕ್ಕಂಥ ನಿಮ್ಮಲ್ಲಿ ವಿನಂತಿಯಿಂದ ನಾ ಕೇಳಿ.